తహసీల్దార్ నువ్వు అంటారు ఉంటారు తోడుకొని వెళ్ళరా. ఇప్పుడు ఆడే వాళ్ళ ఆఫీసర్లు ఉన్నానే మాట్లాడతాను రా. నువ్వు డాక్టర్ ಮಾಡಿಸ್ತೀವಿ. ನಾಳೆ ತಪ್ಪಿದ ನಾಳಿದ್ದಿಂದ ಈ ರೂಟಲ್ಲಿ ಬಸ್ ಬಂದು ಬೆಳಗ್ಗೆ ಒಂದು ಸಂಜೆ ಒಂದು ಬಸ್ ಬರಂಗ್ ಮಾಡ್ತೀವಿ. ಹಳ್ಳಿಗೆ ಬಂದಾಗ ಈಗ ತುಂಬಾ ಸಮಸ್ಯೆಗಳು ನೋಡಿ. ಇಲ್ಲಿ ಹಾಸ್ಟೆಲ್ ಪಕ್ಕ ದಾರಿ ಇಲ್ಲ, ಇಲ್ಲೊಂದು ಹಾಸ್ಟೆಲ್ ಕಟ್ಟಿದೀವಿ ನಾವು, ಅದ್ರ ಪಕ್ಕ ದಾರಿ ಇಲ್ಲ ಕೆರೆಗೆ ಆ ಕಡೆ ಹೋಗಕ್ಕೆ. ಸೊ ಅದಕ್ಕೂ ಈಗ ನಾಳೆ ಬೆಳಗ್ಗೆನೆ ಇಟಾಚಿ ತಂದು ಸರ್ವೆ ಮಾಡಿಸ್ತೀವಿ. ಸೊ ಆದಷ್ಟು ಸಮಸ್ಯೆಗಳು ಬಗೆಹರಿತವೆ ಸರ್.
ಈಗ ತಮ್ಮ ಮೇಲೆ ಡಾಕ್ಟರ್ ಕೆ ಸುಧಾಕರ್ ಅವರು ಹಲವಾರು ಆರೋಪಗಳು ಮಾಡಿದ್ದಾರೆ.
ನಾನು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾನು ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನಾನು ಕೇವಲ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತೀನಿ. ಆ, ಇನ್ನೂ ಸ್ಟ್ರಾಂಗ್ ಮಾಡ್ಬೇಕು ಅಂದ್ರೆ ಮಾಡ್ತೀವಿ ಖಂಡಿತವಾಗೂ. ಈಗ ನೀವು ಸಲಹೆ ಕೊಟ್ಟಿದ್ದೀರಿ, ಇನ್ನೂ ಸ್ಟ್ರಾಂಗ್ ಮಾಡಿ ಬಲಿಷ್ಠ ಮಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆ ಸ್ಟ್ರಾಂಗ್ ಇದೆ ಸರ್, ಅದ್ರ ಮೇಲೆ ನನ್ಗೆ ನಂಬಿಕೆ ಇದೆ.
ಸರ್, ಯಾವ್ದು ರಾಜಕಾರಣಿಗಳು ನಮಗೆ ಬೆಂಬಲ ಕೊಟ್ಟಿಲ್ಲ ಅಂದ್ಬಿಟ್ಟು ಅವರು ಇದು ಮಾಡ್ತಿದ್ದಾರೆ.
ಇಲ್ಲ, ಅದು ನಾನು ಹೇಳೋದು ತಾಲೂಕ್ ಆಫೀಸ್ ಮುಂದೆ ಖಂಡಿತವಾಗೂ ಅವ್ರು ಹೋರಾಟ ಮಾಡೋದ್ರಲ್ಲಿ ತಪ್ಪಿಲ್ಲ. ನಾನೀಗ ನೋಡಿ, ಎರಡು ಊರಲ್ಲಿ ದಲಿತ ಸಮುದಾಯದವ್ರ ಕಷ್ಟ ಕೇಳಕ್ಕೆ ಅಲ್ವಾ ಬಂದಿರೋದು. ಎಷ್ಟು ದಿನ ಅಂತ ತಾಲೂಕ್ ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ್ರೆ ನ್ಯಾಯ ಸಿಗುತ್ತೆ? ಖಂಡಿತವಾಗೂ ಅವ್ರ ಹೋರಾಟಕ್ಕೆ ನಾನು ಗೌರವ ಕೊಡ್ತೀನಿ, ಬೆಲೆ ಕೊಡ್ತೀನಿ, ಅವ್ರ ಮನವಿನೂ ನಾನು ಸ್ವೀಕರಿಸ್ತೀನಿ. ಆದ್ರೆ ದಲಿತರಿಗೆ ನ್ಯಾಯ ಸಿಗೋದು ತಾಲೂಕ್ ಕಚೇರಿ ಹತ್ರ ಸ್ಟ್ರೈಕ್ ಮಾಡಿದಾಗಲ್ಲ, ಹಳ್ಳಿಯಲ್ಲಿ ಬಂದಾಗ. ಇವತ್ತು ನೋಡಿ, ನಾನು ಸುತ್ತಿರೋ ಎರಡು ಊರಲ್ಲೂ ದಲಿತ ಸಮುದಾಯದವರು ಇದ್ದಾರೆ, ಅವ್ರ ಕಷ್ಟ ಕೇಳಕ್ಕೆ ಬಂದಿದ್ದು. ನಾನು ಹೇಳೋದು ಅದನ್ನ ಒಂದು ಸ್ಟ್ರೈಕ್ ಮಾಡಿ ಹಂಗೆ ಹೇಳೋದಕ್ಕಿಂತ ಅದನ್ನೇ ಬಂದು ನಮ್ಗೆ ಹೇಳ್ಬೋದಲ್ಲ, ಅಣ್ಣ ಹಿಂಗಲ್ಲ, ನಾವು ನೂರತ್ತು ಹಳ್ಳಿ ಸುತ್ತಿದೀವಲ್ಲ, ಜಾಸ್ತಿ ದಲಿತ ಸಮುದಾಯದ ಹಳ್ಳಿಗಳಿಗೆ ಹೋಗ್ತಿದ್ವಲ್ಲ, ಅಣ್ಣ ನನ್ಗಿಂತ ಹಳ್ಳಿಯಲ್ಲಿ ಮನೆ ಇಲ್ಲ ಬಾಣ. ನಾನ್ ನಾನು ಯಾವತ್ತು ಅವ್ರ ಮುಖಂಡತ್ವ ಒಪ್ತೀನಿ ಅಂದ್ರೆ, ಅಣ್ಣ ಇಂಥ ಹಳ್ಳಿಯಲ್ಲಿ ಮನೆಯಲ್ಲಿಲ್ಲ, ನನ್ನ ಬಂದು ಬಲವಂತ ಮಾಡಿ ಕರ್ಕೊಂಡು ಹೋಗಿ ಮನೆ ಹಾಕ್ಸ್ಬೇಕು.
ನಾವು ಕೊಂಚ ಮೊಬೈಲ್.
ಅಣ್ಣ ಇಂಥ ಹಳ್ಳಿಯಲ್ಲಿ ಚರಂಡಿ ಇಲ್ಲ, ನನಗೆ ಹೇಳಿ ಕರ್ಕೊಂಡು ಹೋಗ್ಬೇಕು. ಇಲ್ಲ ನಾನು ಹಳ್ಳಿಗಳಿಗೆ ಬರ್ತಿದ್ದೀನಿ, ಸಮುದಾಯದ ಮುಖಂಡರೆಲ್ಲ ನನ್ನ ಜೊತೆ ಬರ್ಬೇಕು. ಹಿಂಗ ಮಾಡಿದ್ರೆ ನ್ಯಾಯ ಸಿಗುತ್ತೆ.